ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅನ್ಮೇಶ್ ನಾಯಕ. ಎಸ್ ವೀಕ್ಷಕರೇ, I Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ಪಟ್ಟಣದ ಅಶೋಕ ಸರ್ಕಲ್ ಹತ್ರ ಇದ್ದೀವಿ. ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ರವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅಂಡ್ ಸಾಹಸಸಿಂಹ ವಿಷ್ಣುವರ್ಧನ್ ಅಭಿಮಾನಿ ಬಳಗ ನಮ್ಮ ಜೊತೆಲಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇವತ್ತು ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸೊ ಏನ್ ಹೇಳಕ್ ಬಯಸ್ತೀರಾ?
ಸರ್, ಮೊದಲನೇದಾಗಿ ಈ ಸಾಹಸಸಿಂಹ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ವತಿಯಿಂದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ಒಂದು ದುಃಖಕರವಾದ ವಿಷಯ ಏನಂದರೆ, ನಮ್ಮ ಮೇರು ನಟರಾದ ಆದಂಥ ಸಾಹಸಸಿಂಹ ವಿಷ್ಣುವರ್ಧನ್ ಅವರನ್ನು ಅವರ ಸ್ಮಾರಕವನ್ನು ಧ್ವಂಸಗೊಳಿಸಿರೋದ್ರಿಂದ ಎಲ್ಲ ಇಡೀ ಕರ್ನಾಟಕದ ಜನತೆಗೆ ತುಂಬ ಆಘಾತ, ಬೇಜಾರು ಉಂಟು ಮಾಡಿದೆ. ಹಾಗಾಗಿ ಈ ಸರ್ಕಾರ ಅವರಿಗೆ ಒಂದು ಸ್ಮಾರಕಕ್ಕೆ ಒಂದಿಷ್ಟು ಜಾಗವನ್ನು ಕೊಡಲಿಕ್ಕೆ ಸಹಿತ ಹಿಂದೆ ಮುಂದೆ ಮೀನಮೇಷ ಎಣಿಸಿರೋದ್ರಿಂದ ಭಾಳ ದುಃಖಕರವಾಗುತ್ತೆ. ಈ ಸಂದರ್ಭದಲ್ಲಿ ಯಾವ ದೊಡ್ಡ ದೊಡ್ಡ ಅವರ ಹೆಸರನ್ನು ಹೇಳ್ಕೊಂಡು ಬೆಳೆದಿರ್ತಕ್ಕಂಥ ದೊಡ್ಡ ದೊಡ್ಡ ನಟರು ಸಹಿತ ಈ ಒಂದು ಧ್ವನಿಗೂಡಿಸ್ಲಿಲ್ಲ, ಅವ್ರ ಪರವಾಗಿ ಅವರ ಸ್ಮಾರಕಕ್ಕೋಸ್ಕರ ಮಾಡಲಿಕ್ಕೆ ಧ್ವನಿಗೂಡಿಸ್ಲಿಲ್ಲ. ಈ ಸಂದರ್ಭದಲ್ಲಿ
ಕಿಚ್ಚ ಸುದೀಪ್ ಅವರು.
ಕಿಚ್ಚ ಸುದೀಪ್ ಅವರು ಎಲ್ಲೇ ಇದ್ರೂ ಸಹಿತ ಅವರ ಒಂದು ಸ್ಮಾರಕಕ್ಕೋಸ್ಕರ ಒಂದು ಹೋರಾಟ ಮಾಡಿ ಲಾಸ್ಟಿಗೆ ಆ ಜಾಗವನ್ನು ಖರೀದಿ ಮಾಡಲಿ, ಅವರ ಸ್ಮಾರಕವನ್ನು ಮಾಡಲಿಕ್ಕೆ ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಿಂತು ಈ ಒಂದು ಸ್ಮಾರಕಕ್ಕೆ ಅವರು ಮುನ್ನಡೆ ಆಗಿದ್ರು. ಹಾಗಾಗಿ ಅವ್ರಿಗೂ ಕೂಡ ಈ ಕರ್ನಾಟಕದ ಜನತೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ.
ಎಸ್, ವಿಷ್ಣುವರ್ಧನ್ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ರ, ಸೊ ಏನ್ ಹೇಳಕ್ ಬಯಸ್ತೀರಾ?
ಎಲ್ರಿಗೂ ನಮಸ್ಕಾರ. 75ನೇ ವರ್ಷದ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವರ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಮಸ್ಕಿಯಲ್ಲಿ ಅಶೋಕ ವೃತ್ತದಲ್ಲಿ ನಾವೆಲ್ಲರೂ ವಿಷ್ಣು ಸೇನಾ ಬಳಗದ ವತಿಯಿಂದ ಅವರಿಗೆ ಮಾಲಾರ್ಪಣೆ ಮಾಡಿ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ ಸರ್.
ಕನ್ನಡದ ಮೇರು ನಟನಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ಗೆ, ಕರ್ನಾಟಕ ರತ್ನ ಪ್ರಶಸ್ತಿ ಉಳ್ಳ.